ಮ್ಯಾಕಿನ ತೆಗಿ ಆ ಕಡೆ.
ನೋಡ್ರಿ ಮ್ಯಾಗಿನ ತೆಳಗೆ ಹೆಂಗೆ ಕಾಣಿಸ್ಲತ್ತದ ಇಲ್ಲಿ. ತೋರ್ಸ್ಕೋದೆ ತೋರ್ಸ್ಕೋದ್ ನಡ್ದದ್ರಿ. ಆ ಕಡೆ ನಿಂತು ಈ ಕಡೆ, ಈ ಕಡೆ ನಿಂತು ಆ ಕಡೆ. ನೋಡಮ್. ನೋಡ್ರಿ ಸಂಜೆ ಭಯನ್ ಆಫೀಸ್ನಾಗ ಚಾವಿಗಳು ನೋಡ್ರಿ. ಚಾ ಕುಡಿಯಮ್ಮಿ, ನಾ ಮಿಕ್ಕು ಇಬ್ರು ಚಾ ಕುಡ್ಲಿಕತ್ತೀವಿ ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba vlogs.
ಶುಭೋದಯ, good morning.
ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ಮಿ. ನಮ್ಮ ಈ ಕಡೆ ನೋಡ್ರಿ ಚಾ ಕುಡ್ಲಿತನ. ಸಂತೋಷ ಮತ್ತಂದ್ರೆ ಚಿಕ್ಕು ಇಬ್ರು ಸ್ಕೂಲಿಗೆ, ಅವ್ರ ಆಫೀಸ್ ಸಂತೋಷ ಆಫೀಸ್ ಮೇಲೆ, ಚಿಕ್ಕಣ್ಣ ಅಂದ್ರೆ ಸ್ಕೂಲಿಗೆ ಹೋಗ್ಬಿಟ್ಟನ. ಈಗ ಇವಂದು ಪೇಪರ್ ಅದ, ಇವನು ರೆಡಿ ಹಾಕೇಸಿನ್ರ ಹೋಲಕತ್ತ ನೋಡಿ. ಇಷ್ಟೊತ್ತನ ಓದ್ಕೋತದ ಕುಂತಿದ. ಟಿಫಿನ್ನು ಮಾಡಿ ರಾತ್ರಿ ಟಬ್ಬು ಫ್ರೆಂಚಿಗೆ ಪಲ್ಯ ಮಾಡಿದಾಳೆ, ಆಲೂ ಸಿಮ್ಲಾ ಮಿರ್ಚಿ.
ಹ್ಞೂ, ನಾಳೆ ಲಾಸ್ಟ್ ಪೇಪರ್ ಮತ್ತೆ ಖತಮ್.
Okay, very good. So ನೋಡ್ರಿ ಫ್ರೆಂಡ್ಸ, ಅವ್ರಿಬ್ರಿಗೆ ಏನಂದ್ರೆ ಪರೋಟ ಮತ್ತಂದ್ರೆ ಆಲೂ ಸಿಮ್ಲಾ ಮಿರ್ಚಿ ಕೊಟ್ಟು ಕಳ್ಸೀನಿ ನೋಡ್ರಿ. ತ ಈ ಸಾಪಾಗ ಅದೇ ಪ್ಯಾಕ್ ಮಾಡೀನಿ. ಹಶುಯ್ತಂದ್ರೆ ಉಣಪ್ಪ, ಇಲ್ಲಾಂದ್ರೆ ಬಿಡು ಅಂತ. ಇನ್ನು ಫ್ರಿಜ್ ಫ್ರಿಜ್ನಾಗ ಎಗ್ ಕರಿ ಅದ, ಟಬ್ಬು ಮೆಣ್ಸಿನ್ಕಾಯಿನೂ ಪಲ್ಯ ಅದ, ಈಗ ಇನ್ನ ಮತ್ತೆ ಇನ್ನ ಬಿಸಿ ಫುಲ್ಕೆ ಮಾಡೀನಿ, ರೈಸ್ ಅದ, ಎಲ್ಲ ಅದ ನೋಡಿ. ಮಿಕ್ಕು ಏನು ಹೇಳ್ತೀನಿ, ಹಾಂ ಬಂದ್ಬೇಕು ಊಟ ಅದು ಮಾಡಿ ನೋಡಿ ಶಿಸ್ತನತ್ತ. ಇವರಿಗೆಲ್ಲ ಸ್ನಾನ ಅದು ಎಲ್ಲ ಮಾಡಿಸಿ ಮುಗಿಸ್ಬಿಟ್ಟು ನೋಡ್ರಿ ಫ್ರೆಂಡ್ಸ್ನ. ಈಗ ಚಾ ಅದು ಕುಡ್ಲಿಕತ್ತಾನ. ತೋ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ನೋಡಿ, ಈಗ ಕಸ ಗುಡಿಸಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡ್ಕೆಸಂದ್ರೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಬರ್ಬೇಕಂತೆಲ್ಲ ತಿಂದು. ದಿನ ಅದೇ ಅಲ್ಲತ್ತದ್ರಿ, ಹಾಸ್ಪಿಟ್ಲಿಗೆ ಹೋಗ್ಬೇಕು ಹೋಗ್ಬೇಕಂತ ದಿನ ಏನಾದ್ರು ಒಂದು ಆಗ್ತದೆ. ಇವತ್ತು ಅಣ್ಣ ಕರ್ಕೊಂಡು ಹೋದ್ರೆ ಹೋಗ್ತೀನಿ ರೀ, ಇಲ್ಲಾಂದ್ರೆ ಸಂತೋಷಂದು ಏನು ಸುಟ್ಟಿ ಸಿಗ್ತದ ಮುಂದಿನ ತಿಂಗಳು ಅವಾಗೆ ಹೋಗ್ತೀನಿ ರೀ ಫ್ರೆಂಡ್ಸ್, ಬಿಡ್ತೀನಿ. ಮತ್ತೆ ಏನು ಮಾಡಲಿ ಪಾಪ, ಅವ್ರದ್ದು ಕೆಲಸ ಅದ, ಇವ್ರದ್ದು ಕೆಲಸ ಅದ, ಇರ್ಲಾಕ ಬಿಡ್ರಿ, ಯಾರಿಗೂ ಜಾಸ್ತಿ ವಜ್ಜೆ ಆಗ್ಲಕ್ಕೆ ಹೋಗ್ಬಾರ್ದಲ್ರಿ ಫ್ರೆಂಡ್ಸ್. ಫಸ್ಟ್ ಚಹಾ ಕುಡಿತೀನಿ, ಆಮೇಲೆ ಎಲ್ಲ ಕೆಲಸ ಮಾಡ್ತೀನಿ. ನಾ ವೀಡಿಯೋ ಥಂಬ್ನೇಲ್ ಅದು ಹಾಕ್ಬೇಕು, ಪಬ್ಲಿಷ್ ಮಾಡ್ಬೇಕು ವೀಡಿಯೋ ಏನಿಟ್ಟ ಭಾಳ ಕೆಲಸ ಅವ ರೀ ನನಗೆ. ನೋಡಿರಿ ಫ್ರೆಂಡ್ಸ್, ಈಗ ನಾ ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲತ್ ನಾನು ಬಿಡ್ಕೋತೀನಿ, ನೀವು ಬಿಡ್ಕೋರಿ. ದಸರಿ ಹಬ್ಬ ಅದ, ಇಷ್ಟು ಪಾವನ್ ಹಬ್ಬ ಅದ ರೀ, ಹೌದಿಲ್ಲ? ನಮ್ಮ ಭಾರತ ದೇಶದಾಗ ಅಥವಾ ಎಲ್ಲರೂ ಇಷ್ಟೊಂದು ಖುಷಿನಿಂದ ಆಚರಣೆ ಮಾಡ್ತಾರೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡ್ಲಿ ಅಂತ ನಾನು ಬಿಡ್ಕೋತೀನಿ, ನೀವೇ ಬಿಡ್ಕೋರಿ. ಆ್ಯಂಡ್ ಕೆಲವೊಂದು ಮಾತುಗಳು ಶೇರ್ ಮಾಡವರಿ, ನಾನು ನಿಮ್ಗೆ ಆಮ್ಯಾಗ ಹೇಳ್ತೀನಂತ. ಈಗ ನೋಡ್ರಿ, ನಾ ಎಲ್ಲ ಕಸದು ಗುಡ್ಸ್ಕೊಂಡು ಮನೆ ಒರ್ಸ್ಕೊಂಡು ಕೇಸಿಂದ ಎಲ್ಲ ಶಿಸ್ತಂತ ಇಟ್ಟಿನಿ. ಈಗ ಬೆಡ್ಶೀಟ್ ಹಾಕಿ ಸಂಜೆ ಜಲ್ದಿ ಬಟ್ಟೆ ಹಾಕೋತೀನಿ. ಸಂಜೆ ಬ ಫೋನ್ ಮಾಡಿರೋ ಹೋಗಮ್ಮ ದವಾಖಾನಿಗೆ ಅಂದ್ರೆ ಯಾಕಲ್ ತೊಗೋಣ ಅಂದಿನಿ. ಎಕ್ದಮ್ ಕ್ವಿಕ್ಲಿ ಹತ್ತು ನಿಮಿಷ ರೆಡಿ ಆಗ್ಬೇಕು ರೀ, ಎಕ್ದಮ್ ಫಾಸ್ಟ್ ರೀ. ನಾ ನೋಡ್ರಿ, ನಾ ಈಗ ರೆಡಿಯಾಗಿ ನೋಡ್ರಿ ಈಗ ಹೋಲಕತ್ತೀನಿ. ಸಂಜೆ ಭಯನೂ ಬಂದಾರಂತಲ್ಲ ಆಫೀಸ್ನಾಗಾರ ಅಂತ ಬಾವಿ ಪಟ್ಟಂತಂದ್ರು. ಮತ್ತೆ ಯಾಕಂದ್ರೆ ಸುಮ್ಮನೆ ಅಲ್ಲಿ ಬಕ್ಕುಳ್ ಟೈಮ್ ಅಂತತ್ತದ ಅಂತ ಕೇಸಿನ ಅದಕ್ಕೆ ನಾ ಬಡ ಬಡ ಹೋಲಕತ್ತೀನಿ ನೋಡ್ರಿ. ಈಗ ನೋಡ್ರಿ ಹಾಸ್ಪಿಟಲ್ ಹೊಂಟೀನಿ ನಾ ಈಗ. इतनी सारी चाबियों को आप करते क्या हो ये बताओ।
ये सबकी चाबियां उसकी हैं, घरों की, दुकानों की, शॉप्स की।
घरों की क्या? मैं वही बोल रहा हूँ, कितने हो, कितनी सारी चाबी रखी है। तो ಬರ್ರೀಗ ಹೋಗಾಮಿ. ಈಗ ಹಾಸ್ಪಿಟಲ್ ಹೋಲತ್ತೀವ್ರಿ ನಾ ಭಯ್ಯ ಇಬ್ರು ಕಲ್ತು.
ನಾ ಹಾಸ್ಪಿಟಲ್ ಬಂದೀನಿ. ಇಲ್ಲಿ ಲಿಫ್ಟ್ ಸಲುವಾಗಿ ನೋಡ್ರಿ ರಶ್ ಎಷ್ಟದ. ಲಿಫ್ಟ್ನಾಗಿಂದ ಇಳಿದೀನಿ ರೀ. ಎಲ್ಲಿ ಹೋಗ್ಬೇಕು ನೋಡಮ್ ಬರ್ರಿ, ಯಾಕಡೆ ಹೋಗ್ಬೇಕು ಅನ್ನೋದೇ ಗೊತ್ತಿಲ್ಲ ಈಗ. ಈಗ ನೋಡ್ರಿ ನಾ ಪರಿಚಯ ಮಾಡಿಸ್ಕೊಂಡಿನಿ. ನಮ್ಮ ಚಿಕ್ಕು ಮಿಕ್ಕು ಇದೇ ಹಾಸ್ಪಿಟಲ್ದಾಗ ಆಗ್ಯಾರ ನೋಡ್ರಿ. ಡೆಲ್ಲಿದು top one hospital, government hospital ಅದ, lady harding ಅಂತ ಕೆಸಿನ. ಸೊ ನಾ ಇಲ್ಲೇ ಬಂದೀನಿ ನೋಡ್ರಿ ಫ್ರೆಂಡ್ಸ್. ಈಗ ನಾ ಇಲ್ಲಿ ಲೈನಿಗೆ ನಿಂತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಲೈನಿಗೆ ನಿಂತೀನಿ. ಅಲ್ಲಿ ಸಂಜೆ ಭಯ ಮಕ್ಕೊಂಬಿಟ್ಟಾರ ನೋಡ್ರಿ ಆಗ ಮೂಲ್ಯಾಗ. ಅಲ್ಲಿ ಸಂಜೆ ಭಯ ಮಕ್ಕೊಂಬಿಟ್ಟಾರ. ನಾ ಇಲ್ಲಿ ತೋರ್ಸ್ಕೊಲತ್ತೀನಿ ರೀ, ಲೈನಿಗೆ ನಿಂತೀನಿ. ಅದ ನೋಡ್ರಿ ಈಗ ಅಲ್ಲಿ ತೋರ್ಸ್ಲತ್ತಾರ. ಈಗ ಅಂಕಲನ್ನ ವೇಟ್ ಮಾಡಕತ್ತೀವಿ ನೋಡ್ರಿ ಇಬ್ರು. ಸಂಜೆ ಭಯ ಅಲ್ಲಿ ಕೂತಾರ ನೋಡ್ರಾಗ. अभी पता नहीं कब आएंगे. ಡಾಕ್ಟರ್ದು ವೇಟ್ ಮಾಡತ್ತೀರಿ, ಲಂಚ್ ಮಾಡ್ಲತ್ತಾರ ಅಂತ ಅಲ್ಲತ್ತಾರ ಅವರು. अब तो काफ़ी टाइम लगेगा फिर. आपने देखा ना आगे पीछे आगे पीछे कैसे दौड़ा रहे थे, उधर से इधर, उस रूम से इस रूम में. आप तो तीन बारी क्यों आए फिर? आप आप तीन बारी क्यों आए वहाँ पे?
हाँ जी। तीन बार नहीं, मैं दूसरी बार आया।
हाँ,
मेरा तो पाँच छः महीने से चल रहा है इलाज।
आपको फिर चश्मा वगैरह कुछ नहीं दिया क्या?
मेरे काला मोतिया है।
ओ हो हो,
कल ये टेस्ट फिर हो गया।
अच्छा अच्छा. ಈಗ ನೋಡ್ರಿ ಲಿಫ್ಟ್ನಾಗ ಇದೆ, ತೆಳಗೆ ಹೋಲತ್ತೀವಿ. ಸ್ವಲ್ಪ ಚಾದು ಕುಡ್ದು ಬರ್ತೀವಿ. ತಲೆ ಶಿಟ್ಲಿಕತ್ತದ ಎಲ್ಲಿ ಒಂದು ಸೌಂಡ್. ಸಂಜೆ ಭಯ ಅಲ್ಲಿ ನಿಂತಾರ, ಎಲ್ಲೋರು ಇಲ್ಲಿ ನಿಂತಾರ. ಈಗ ಹೋಲತ್ತೀವಿ ನೋಡ್ರಿ. ಪಾಪ ಅವ್ರಿಗೂ ಸಾಕಾಗ್ಯದ ಕೂತು ಕೂತು, ನಂಗೆ ಸಾಕಾಗ್ಯದ. पैटीज खा रहे हमको छोड़ छोड़ के बोलेंगे सब लोग. ನೋಡ್ರಿ ಈಗ ನಾನು ಅಣ್ಣ ಸ್ವಲ್ಪ ನಾಷ್ಟ ಮಾಡ್ಲತ್ತೀವಿ. भैया देखो हॉस्पिटल आके फल फ्रूट खाना चाहिए, हम पैटीज खा रहे. हम दूसरे पेशेंट है, <laughs> हम दूसरे टाइप के पेशेंट है. ಅಣ್ಣ ನಾ ಈಗ ಪ್ಯಾಟೀಸ್ ತಿನ್ಲತ್ತೀವಿ ನೋಡ್ರಿ. ಇಲ್ಲೇ ಕ್ಯಾಂಟೀನ್ ಅದ, ಸೊ ಕ್ಯಾಂಟೀನ್ನಾಗ ತಿನ್ಲತ್ತೀವಿ ನಾವು. ಜಾಸ್ತಿ ಹೊರಗೆಲ್ಲ ಹೋಗ್ಲಿಲ್ಲ, ಸುಮ್ಮನೆ ಬ್ಯಾಡ ಅಂತ ಕೇಸಿನ.
अंडे थे उसमें।
सेम सेम आप मैंगलोर गए, हम दिल्ली आए. हम दिल्ली आके हमको लगा ये अंडा पफ्स है, इसको मैंने पाँच छः खरीद लिया.
बेंगलोर।
और भैया जब बेंगलुरु गए उन्होंने पैटीज समझ के अंडा पफ्स खरीद लिया. मुझे लगा वही है.
मैंने उसको सारे डस्टबिन में डाले, कोई था ही नहीं तो मैंने
मेरे को भी गुस्सा है, मैंने भी नहीं किया, मैंने सारे संतोष को दे दिया. मैं इतनी खुश हूँ इसको देख के, भाई अंडा पफ्स मिल गया, अंडा पफ्स मिल गया करके. बाद में देखती हूँ आलू पैटीज है ये, क्योंकि अब देखो हम लोग, हाँ लेकिन आप वेजिटेरियन हो, pure vegetarian pure non veg ऐसा है.
आलू पैटी फिर भी खाई जाती है, अंडा नहीं खाया जाता मेरे से।
ಈಗ ನೋಡ್ರಿ ಸ್ವಲ್ಪ ಚಾ ಕುಡ್ಲಿಗತ್ತೀನ. ಅಲ್ಲಿ ಭಯ್ಯನೂ ತೊಗೊಂಡ್ ಹೊಂಟಾರ ಚಾಯ್.
ನೋಡ್ರಿ ಇದು ಹಾಸ್ಪಿಟಲ್ ಹೆಂಗದ. ಇದು ಏನೋ ಭಾಳ ದೊಡ್ಡದದ ರೀ ಫ್ರೆಂಡ್ಸ್, ಜಗ್ಗಿ ಅಂದ್ರೆ ಜಗ್ಗಿ ದೊಡ್ಡದದ. ನಮ್ಮ ಗುಲ್ಬರ್ಗದ ನಿಯರ್ಸ್ ಹಾಸ್ಪಿಟಲ್ ಅದ ನೋಡಿ, ಅದ್ರಕ್ಕಿಂತನೂ ದೊಡ್ಡದದ ರೀ ಫ್ರೆಂಡ್ಸ್ ಇದು. ನೋಡ್ರಿ ನೀರು ನೀರು ಹೋಲತ್ತಾವ ನೋಡ್ರಿ. ಈಗ ವಾಪಸ್ ಬಂದು ಕೂತೀವಿ ನೋಡ್ರಿ ನಾವೀಗ. ಭಯ್ಯ ಅಲ್ಲಿ ಕೂತಾರ, ಇಲ್ಲಿ ಕುಂತೀನಿ. ನಮ್ಮ ಡಾಕ್ಟ್ರೇ ಬರಲ್ಲ ಹೇಳ್ರಿ. ಲಂಚ್ ಟೈಮ್ ಅಂತ ಕೇಸಿಂದ ಹೋಗ ಏನ ಯಾವಾಗ ಬರ್ತಾಳೋ ಏನೋ. ಮತ್ತೆ ಲಿಫ್ಟಿನ ಸಲುವಾಗಿ ನಿಂತೀವಿ ನೋಡ್ರಿ. ಸಂಜೆ ಭಯ್ಯ ಹೋಗಾರ ಗಾಡಿ ತೆಗಿತೀನಂತ, ಈಗ ನಾ ಹೋಲತ್ತೀನಿ. ಮುಗೀತು, ಮನೆಗೆ ಹೊಂಟಿ ನೋಡ್ರಿ. ಬೆಳಗ್ಗೆ ಬಂದಾಗ ಎಷ್ಟು ರಶ್ ಇತ್ತು, ಈಗ ಏನೂ ಇಲ್ಲ ನೋಡ್ರಿ. ಈಗ ಖಾಲಿ ಖಾಲಿ. ಹೊರಗೆ ನಿಂತೀನಿ, ಸಂಜೆ ಹೋಗಿ ಗಾಡಿ ತೆಗಿತೀನಿ ಅಂತ ಕೇಸಿಂದ್ರ ಹೋಗ್ಯಾರ ಅವರು. ಇಲ್ಲೇ ನಿಂತಿದ್ರು, ನಾ ಎಷ್ಟೊತ್ತನ ಟೈಮ್ ಆಗ್ತದೇನೋ ಅಂತ. ಬರ್ರಿ ಹೋಗ. ಎಲ್ಲರ ಭಯ್ಯ ಕಾಣಿಸ್ತಾನೆ ಆಗ್ಯಾರ, ಗಾಡಿ ತೊಗೊಂಬರ್ತೀನಿ ಅಂದಾರ. ನಮ್ದು ಇಬ್ರು ರಾಜ್ಕುಮಾರ್ಗಳು ನೋಡ್ರಿ ಫ್ರೆಂಡ್ಸ್, ಇದೇ ಹಾಸ್ಪಿಟಲ್ದಾಗ ಆಗಿದ್ರು ನೋಡ್ರಿ. lady harding ದಾಗೆ ಆಗಿರಿ ಇಬ್ರು. ಅದನ್ನು ಇಬ್ರು ಚಳಿದಾಗೆ ಆಗಿರಿ ಇಬ್ರು. ಒಬ್ಬ ಮಾರ್ಚ್ನಾಗ ಆಗ್ಯದ, ಒಬ್ಬ ಡಿಸೆಂಬರ್ದಾಗ ಆಗ್ಯದ, ಒಬ್ಬ ಮಾರ್ಚ್ ಹದಿನೆಂಟಕ್ಕೆ ಆಗ್ಯಾನ, ಒಬ್ಬ ಡಿಸೆಂಬರ್ ಇಪ್ಪತ್ತೆರಡು ತಾರೀಕು ಆಗ್ಯಾನ. ಆ ದಿನ ಶ್ರೇಯ ಕೂಡ ಆಗ್ಯಾನ ರೀ ಇಪ್ಪತ್ತೆರಡು ತಾರೀಕು ಸೇಮ್. ಚಿಕ್ಕು ಮತ್ತು ನಮ್ಮ ತಮ್ಮನ ಸೇಮ್ ಡೇಟಾ ಬರ್ತದ ರೀ. ನಮ್ಮ ತಮ್ಮ ನನ್ನ ಬೆಡ್ನಿಗೆ ಹುಡ್ದವ, ಅವನದು ಸೇಮ್ ಆ್ಯಸ್ it is ಹದಿನೆಂಟಕ್ಕೆ, ಮಾರ್ಚ್ ಹದಿನೆಂಟಕ್ಕೆ ಅವನದು ಬರ್ತಡೇ ಅದ. ಚಿಕ್ಕುಂದು ಮಾರ್ಚ್ ಹದಿನೆಂಟಕ್ಕೆ. ಮಿಕ್ಕಣ್ಣಂದ್ನು ಸೇಮ್ ಇಪ್ಪತ್ತೆರಡಕ್ಕೆ ಬರ್ಡೇ ಅದ, ಶ್ರೇಯಂದು ಇಪ್ಪತ್ತೆರಡಕ್ಕೆ ಬರ್ಡೇ ಅದ ನೋಡ್ರಿ ಫ್ರೆಂಡ್ಸ್, ಸೇಮ್ ಸೇಮ್ ಡೇಟ್. ಮಂದಿ ಪಾರ್ಕ, ಪಬ್ಬ, ಶಾಪಿಂಗ್ ಮಾಲ ಅದು ಇದು ಏನೇನ್ರೆ ತೋರ್ಸ್ತಾರೆ. ನಾನು ನಿಮಗೆ ಬರೀ ದವಾಖಾನಿ ತೋರಿಸ್ತೀನಿ. ತೋರ್ಸ್ಕೊಂಡು ನಾ ಅಣ್ಣ ಮನೆಗೆ ಹೊಂಟೀವ್ರಿ ಈಗ.
अभी कौन कौन सी क्लास में पढ़ते हैं?
अभी चिक्कू सेवन्थ में है, मिक्कू फिफ्थ में है ना। हाँ अभी छोटे ही, हाँ अभी टाइम है भैया।
है पाँच छह साल है।
लोग मॉल जाके क्या पता होटल जाके वीडियो बनाते हैं और हम लोग हॉस्पिटल का वीडियो बनाते हैं।
<laughs>
<laughs> हमारा उल्टा है हमारा।
मैंने अभी उसमें डाला ना, दो तीन लोगों ने लाइक भी कर दिया, तूने भी कर दिया, तीन चार लोगों ने लाइक कर दिया उसको।
हाँ हाँ मैंने भी किया। वो सही है, सही है।
हाँ भाई,
हाँ हाँ मैंने देखा देखा। किस चीज की रैली निकाल रहे हैं? छोटे छोटे गिटार भैया श्रेय के लिए ले लो, क्यूट क्यूट लग रहा है।
अरे पहले बड़ा तो हो जाए, अभी तो गिटार जितना भी नहीं है।
वो देखो छोटा सा अच्छा लग रहा है वो। <laughs> ट्रॉफी की ट्रॉफी हो रहा है।
ನೋಡ್ರಿ ಫ್ರೆಂಡ್ಸ್, ಇವಾಗ ಬಂದಾಳ, ನಾವು ಊಟ ಮಾಡ್ಲತ್ತೀವಿ ನೋಡ್ರಿ.
ಹ್ಮ್ ಹಶು ಅಂದ್ರೆ ಹಶು ಆಲತ್ತೈತ್ರಿ ನನಗ ರೀ. ಇವ್ರನ್ನ ಬರತನ ಉಂಡಿ ನೋಡಿ. ನಾ ಅಣ್ಣ ಪ್ಯಾಟೀಸ್ ತಿಂದಿದ್ವಿ ಯಾವಾಗ ಮಧ್ಯಾಹ್ನ ಟೈಮ್ನಾಗ. ಈಗ ಟೈಮ್ ನಾಲ್ಕು ಆಲಕತ್ತದ ನೋಡಿ ಫ್ರೆಂಡ್ಸ. ಮೆಕ್ಕಿ ಉಂಡ ಚಿಕ್ಕಿ ಉಂಡಿ ಲಟ್ಟೆ ಕೂತಾನ.
ನಾಕ್
ಹ್ಞೂ, ನಾಲ್ಕು ಆಲಕ್ಕೆ ಇನ್ನು ಹತ್ತೇ ನಿಮಿಷ ಉಳ್ದದ ಗೊತ್ತದ ನಿಮಗೆ. ಅಂದಿ ನೀನು ಫೋನ್ ಮಾಡಿ ಇಬ್ಬರಿಗೆ ಊಟ ಮಾಡ್ರು ಅಂತ ಸರಿ ಯಾಕೆ ಮಾಡಿಲ್ಲ ನೀವು ಇಬ್ರು?
हाँ, मुझे नहीं पता था।
ಏಯ್, ಯಾಕೆ ಅಂದಿನಿಲ್ಲ ನಿನಗ?
हम्म
ಅಣ್ಣಗೆ ಹೇಳ ಅಂತ ನಿನಗೂ ಹೇಳಿನಿಲ್ಲ ನಾನು ಹಿಂಗೆ ಏನಂದ?
ನನಗ ಅವ ಹೇಳಿಲ್ಲ, ಪ್ರಾಮಿಸ್ ಹೇಳಿಲ್ಲ.
ಚಿಕನ್ ನೀವು ಊಟ ಮಾಡಿ ನಂಗೆ ಬರ್ಲಕ್ ಲೇಟ್ ಅದ ತಂದಿಲ್ಲ, ಗಂಗಳ ನಿಂತ ಕೊಡ್ತೀನಿ ಬೇಟ ಬಾಯಿ ಮ್ಯಾಗ.
हाँ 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 हाँ, बाद में
ಯಾಕೆ ಊಟ ಯಾಕೆ ಮಾಡ್ಲಿಲ್ಲ?
अरे तो आपके लिए रुका था, अब खाते ना।
ನಾ ಅಂದಿ ನಂದು ಬಳಕನು ನಾಲ್ಕರ ತನ ಉಪವಾಸ ಕುಂದಿರ್ತೀನಿ. ಸಾಲ್ಯಾಗ ಉಂಡ ನೋಡ್ರಿ ಅವ ಅಷ್ಟೇ ರೀ. ಮಧ್ಯಾಹ್ನ ಎಷ್ಟು ಕುಂಡಾನು? ಒಂದ ಕುಟ್ಟಾನು ದೀಡ ಕುಂಡಾನು.
lady harding से मिला है, lady harding से मिला है।
ಹ್ಞೂ, ಏನೋ ನಡ್ದದಪ್ಪ ಊಟನ ಬಡ ಬಡ ಉಂಡು ಕೂತು ನನಗೆ ಎಲ್ಲಿ ಫುಲ್ ಸುಸ್ತಾಲತ್ತಿತ್ತು. ಅದ್ರಾಗ ಏನು ತೊಗೊಂಬಂದಿದ್ದಪ್ಪ ನೀ?
ಇದ್ರಾಗ ಇದ್ರಾಗದ ಉಸುಕದ ಉಸುಕ್
ಹ್ಞೂ, ಅದ್ರ ಮಣ್ಣು ತೊಗೊಂಬಂದ ನೋಡ್ರಿ ಅವ.
कुमार को
ಹೆಂಗೆ ಕೆ ಜಿ ಅದಂದ್ರೆ ರೀ ಮೇಡಮ್?
ಫ್ರೀದಾಗ ಕೊಟ್ಟರ ಮೇಡಮ್ ಮೇಡಮ್.
ಇದ್ರೆ ಫ್ರೀದಾಗ ಕೊಟ್ರೆ ಬಿಡು ಈಗ ನಿಂಗೆ ಮಾಡ್ಲಕ್ಕ.
ಹ್ಮ್
ಹೆಂಗೆ ಕೆ ಜಿ ಅದ ಅಂದಿರೋರು ನಿಂಗೆ ತಗೋ ಟೈಮ್ನಾಗ?
ನಾಲ್ಕುನೂರು ಮುನ್ನೂರು.
ನೋಡ್ರಿ, ನಾಲ್ಕುನೂರು ರೂಪಾಯಿ ಮುನ್ನೂರು ರೂಪಾಯಿ ಕೆ ಜಿ ಅತ್ ನೋಡ್ರಿ ಈಗ ಮಣ್ಣಾಗ. ನಾಳೆಗೆ ಒಂದು ಕಾಂಪಿಟೇಷನ್ ಅದ.
इसमें है लेकिन
ಮಣ್ಣ ಪ್ಲೇಟ ಎಲ್ಲ ಕೊಟ್ಟು ಕಳ್ಸ್ಯಾರ್ರಿ ಅವ್ರಾಗ.
इस पर बनाना है मुझे।
ಆಯ್ತಾಯ್ತು, ಅಲ್ಲೊಂದು ವೇಸ್ಟ್ ಓಡ್ನಿ ಅದ, ಅದ್ರ ಮ್ಯಾಗ ಇಟ್ಕೊಂಡು ಕೆಸೆ ಮಾಡಕತ್ತಿ. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡು.
आज ट्यूशन नहीं आना मम्मी, क्योंकि कल ही कंपटीशन है।
और मम्मी मैं कल ना क्या कहते हैं मंडे को मैं ना सबको स्कूल की छुट्टी मारूंगा,
ಆಯ್ತಪ್ಪ, ಆಯ್ತಾಯ್ತು.
क्योंकि
संडे को तो मार नहीं सकता।
ಹ್ಞೂ,
क्योंकि उसका पेपर खत्म है, लेकिन मैम मना कर देगी।
मैम मना कैसे करेंगी देखता हूँ मैं भी।
ದೇಖೆಂಗೆ.
हाँ मैंने
ಅದು ಮುಂದಿನ ಮುಂದೆ ನಿಪ್ಪಲ್ಲ ಊಟ ಮಾಡು. ನಾವು ಸ್ವಲ್ಪ ಕಣ್ಣಾಗ ಡ್ರಾಪ್ ಹಾಕೊಂಡು ಕೇಸಿಂದ್ರ ಮಕ್ಕೋತೀನಿ ರೀ.
तेरे बोले चीटी तक नहीं हिलता तो तेरे बोले पे मैं मानूंगी,
ಕಣ್ಣೆಲ್ಲಿ ಉರ್ಲಿಕತ್ತದ ಇವತ್ತು, ಹಂಗೆ ತೆಗ್ದು ಹಾಕಿ ತೆಗ್ದು ಹಾಕಿ ಸಾಕು ಸಾಕಾಗಿ ಹೋಗ್ಯದ.
और अगर मान गई मैम तो
ಅದ್ರಾಗ ಬೇರೆ ನಂಗೆ ಡೇಟ್ ಐತ್ರಿ ಫ್ರೆಂಡ್ಸ್.
और अगर मैंने बोल दिया तो
चल ठीक है।
ಅಲ್ಲೇ ಆಗ್ಬಿಟ್ಟಿತ್ತು, ಮತ್ತು ಪ್ಯಾಡ್ ತೊಗೊಂಡೆ. ಅಲ್ಲ ಫುಲ್ ಟೈಟ್ ಅದ ರೀ. ಊರಿಗೆ ಹೋಗೋದು ಕ್ಯಾನ್ಸಲ್.
ये ಎಸ್ ಊರಿಗೆ ಹೋಗೋದಿಲ್ಲ, ನನಗೆ ಊರಿಗೆ ಹೋಗೋದಿಲ್ಲ.
हैं
ಇವ್ರಿಗೆ ಇದೇ ಬೇಕಾಗಿತ್ತು. ಇವ್ನಿಗೆ ಚಿಕ್ಕಿಗೆ ರೀ. ಚಿಕ್ಕಿಗೆ ಊರಂದ್ರೆ ತ್ರಾಸ ಆಗ್ತದ ಅವನಿಗೆ.
ಇಲ್ಲ, ಊರಂದ್ರೆ ಚಾನ್ಸ್ ಇಲ್ಲ.
ನನಗೂ
ಪೇಪರ್ ಪೇಪರ್ ಸ್ಟಾರ್ಟ್ होने वाले हैं, पेपर स्टार्ट होने वाले हैं,
ನನ್ನ ಬಸ್ಸು ಮಾಮನೆ ಮಾತಾಡಸತ ಬಸ್ಸು ಮಾಮ ನಾ
ನೀವು ಊಟ ಮಾಡಿ, ಊಟ ಮಾಡ.
पेपर स्टार्ट होने वाले।
ಬರಲ್ಲ, ಬಸ್ಸು ಮಾಮನ ಬರ.
ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಈ ಕಡೆ ನಾ ಇದ್ದೀನಿ, ಈ ಕಡೆ ಮೆಕ್ಕಿಯನ, ಆ ಕಡೆ ಮಮ್ಮಿ ಆಳ. ಇಲ್ಲ, ಹಾಂ ಹಾಂ ಮಮ್ಮಿ ಕಣ್ಣಾಗ ಡ್ರಾಪ್ ಹಾಕಿನಿ, ಕೊಟ್ಟಿನಿ ಮಮ್ಮಿಗೆ ದವ. ಈಗ ಮಮ್ಮಿ ಮಕ್ಕೊಂಡ ನೋಡ್ರಿ. ಯಾಕೆ
हाँ
ನೋಡ್ರಿ ಫ್ರೆಂಡ್ಸ, ಇದು ನಮ್ಮ ಮನೆಗೆ ಹಾಕಿ ದೀಪ ಅದ ನೋಡ್ರಿ. ನಮ್ಮ ಮನ್ಯಾಗ ಐದು ದಿನ ದೀಪ ಹಾಕ್ತಾರೆ. ಸೊ ಇವತ್ತು ನಮ್ಮ ಅತ್ತೆಯವ್ರು ದೀಪ ಹಾಕಿರೋ, ನಮ್ಮ ನಾದ್ನಿ ವಿಡಿಯೋ ಮಾಡಿ ಕಳ್ಸ್ಯಾಳ. ನಿಮ್ಮೆಲ್ಲರಿಗೆ ಹೆಂಗೆ ಅನಿಸ್ಲತ್ತದ ಹೇಳ್ರಿ. ಯಾಕಂದ್ರೆ ಈಗ ನಾವು ಮನೆ ಕಟ್ಲತ್ತೀವಲ್ರಿ, ಜಾಗ ಭಾಳ ಅಂದ್ರೆ ಭಾಳ ಸಣ್ಣದದ ಫ್ರೆಂಡ್ಸ್. ಇದ್ರದಾಗ ಅಡ್ಜಸ್ಟ್ ಮಾಡಿ ಎಲ್ಲ ಮಾಡಿ ಹಾಕ್ಯಾರ ನೋಡ್ರಿ. ಮತ್ತಂದ್ರೆ ಈಗ ನಮ್ದು ಹೊಸ ಮನ್ಯಾಗ ನೋಡ್ರಿ, ಈಗ ನಾವು ಮನೆ ಕಟ್ಲತ್ತೀವಲ್ಲ, ಎರಡು ಅಂತಸ್ತು ಮನೆ ಕಟ್ಲತ್ತೀವಿ ರೀ ನಾವು. ಸೊ ಅದ್ರಾಗ ನಮ್ಮ ಮಾಮವ್ರು ಲೈಟ್ ಅದು ಎಲ್ಲ ಹಾಕ್ಲಕತ್ತಾರ ನೋಡ್ರಿ. ಯಾಕಂದ್ರೆ ಮನೆ ಕತ್ತಲು ಇಡಬಾರ್ದು ಹಬ್ಬ ಟೈಮ್ ಅಂತ ಕೇಸಿಂದ್ರ ಅದ್ರಾಗನು ಒಂದು ಲೈಟ್ ಹಾಕ್ಲಕತ್ತಾರ ನಮ್ಮ ಮಾಮ ನಮ್ಮ ಅತ್ತೆ ಕಲ್ತ್ ಕೇಸಿಂದ್ರ. ಇಬ್ಬರು ಫುಲ್ ಭಾರಿ ಇರೋರು, ಫುಲ್ ದೋಸ್ತರು ಇದ್ದಂಗೆ ಇಬ್ಬರು ರೀ. ಹಿಂಗೆ ಇರಲಿ ಯಾವಾಗ ಭೀ. ನೋಡ್ರಿ ನಮ್ಮ ಚಿಕ್ಕಣ್ಣ ಏನು ಮಾಡತ್ತನ. ಚಿಕ್ಕ, ಇದು ಏನು ಮಾಡತ್ತಿದ್ ಮಾಮ?
ಹ್ಮ್ ಆ L for lion, lion lion.
ಇದು ಏನು ಮಾಡತ್ತಿದಿ? ಆ ಹ್ಞೂ ತಿರುಗಿಸ್ ತೋರಿಸಿ ಹೆಂಗೆ ಮಾಡಿದಿ, ಹೆಂಗೆ ಮಾಡಕತ್ತೀವಿ?
ಇನ್ನ ಆಗಿಲ್ಲ, ಫಿಫ್ಟಿ ಫಾರ್ಟಿ ಪರ್ಸೆಂಟ್ ಆಗ್ಯದ.
ಹ್ಞೂ
ಇವು ಕಾಲವ
ಹ್ಞೂ
ಕಲ್ ಮೇಲೆ ಏರಿಕೆ, ದೊಡ್ಡದ ಕಲ್ ಮೇಲೆ ಏರಿಕೆ ಏ ಮಾಡ್ಲತ್ತನ್,
ಹ್ಞೂ ಹ್ಞೂ ಹೆಂಗ
ಏ ರಾಡ್ ಮಾಡ್ಲತ್ತನ್, ರಾಡ್.
ನೋಡ್ರಮ್ಮ ಮಾಡತ್ತಿದ ಕೆಲಸ ನೋಡ್ರಿ ನೀವು.
ಪಾಪ್ ಪಾಪ್ ಪಾಪ್.
ನೋಡ್ರಿ ಈಗ ನಾ ಏನು ಮಾಡ್ಬೇಕಲ್ಲತ್ತೀನಿ, ಒಂದಿಷ್ಟು ಬ್ಯಾಳಿ ಸಾರು ಮಾಡ್ಬೇಕಲ್ಲತ್ತೀನಿ. ಅದ್ರಾಗೆ ಆಲೂಗಡ್ಡೆ ಕುದಿಸ್ಕೊಂಡ್ಬಿಡ್ತೀನಿ ಆಲೂ ಪರೋಟ ಮಾಡೋ ಸಲುವಾಗ. ಮತ್ತಂದ್ರೆ ಇವತ್ತು ಹೋಗಿ ಮಾರ್ಕೆಟಿಂಗ್ ಎಲ್ಲ ಮಾಡ್ಕೊಬೇಕಂದ, ಬಟ್ ನನ್ನ ಕೈಲಿ ಆಲಿಲ್ಲಪ್ಪ. ಈಗ ಒಂದು ಹಾಲಿನ ಪ್ಯಾಕೆಟ್, ರಸ್ ಪ್ಯಾಕೆಟ್, ಒಂದು ಕೆ ಜಿ ಹಿಟ್ಟು ತರ್ಸಿ ನೋಡ್ರಿ ಚಿಕನ್ ಕೈ ನಿಂತು. ಮತ್ತಂದ್ರೆ ನೋಡ್ರಿ ವಿಸ್ ಭಾಂಡ ಸರ ಸರ್ವಿಸ್ ಈಗ ಭಾಂಡನೂ ತೊಳ್ಕೊತಾನ. ಇವತ್ತು ಹೋಗಿ ಎಲ್ಲ ರಾಷನ್ ತುಂಬಿಸ್ಬೇಕಂದಿದ್ದ, ಮತ್ತೆಲ್ಲ ತರಕಾರಿ ಅದು ಎಲ್ಲ ತೊಗೊಂಡು ಬರ್ಬೇಕಂದಿದ್ರಿ ಫ್ರೆಂಡ್ಸ್. ಬಟ್ ನಂಗೆ ಆಲಿಲ್ಲ ಇದು ದವಾಖಾನಿಗೆ ಹೋಗಿ ಬರೋದಾಗ ಮತ್ತು ಅದ್ರಾಗ ಬೇರೆ ನಂಗೆ ಡೇಟ್ ಆಗ್ಬಿಟ್ಟದ. ಹಂಗಂತ ಕೇಸಿಂದ್ರ ನಾನು ಫುಲ್ ನಿತ್ರಾಣಿಗೆ ಬಂದ್ಬಿಟ್ಟದ. ಈಗ ನನ್ನ ಕೈಲಿ ಬಿಲ್ಕುಲ್ ಏನು ಕೆಲಸ ಅಲ್ಲಾರ್ದಂಗೆ ಆಗ್ಬಿಟ್ಟದ ನೋಡಿರಿ ಫ್ರೆಂಡ್ಸ್. ಪಪ್ಪರಿ ಹೋಗಂತ ಕೇಸಿಂದ್ರ ರೊಕ್ಕನೂ ಹಾಕ್ಯಾರ, ಬಟ್ ಈಗ ನಂಬಲ್ಲಿ ನಿತ್ರಾಣಿಲ್ಲೇ ತೆಳಗಿ ನಿಂತೆ ತರ್ಸಿನಪ್ಪ ಚಿಕ್ಕಣ್ಣ ಕೈಲಿದ್ದ. ಹಂಗೆ ನಾಳೆಗೆ ಒಂದು ನಾಳೆ ಸಂಡೇ ಅದ, ಸುಟ್ಟಿನೇ ಇರ್ತದೆ, ಬೇಕಾದ್ರೆ ಹೋಗಿ ತೊಗೊಂಬರಮಪ್ಪ, ನನ್ನ ಕೈಲಿ ಈಗ ಆಗಲ್ಲ ನೋಡಂತಂದೀನಿ. ಇಲ್ಲೆಲ್ಲ ಭಾಳ ಕಾಸ್ಟ್ಲಿ ಕೊಡ್ತಾರೆ ರೀ. ತಳಗೆ ಹೋದೆವು ಅಂದ್ರೆ ರೀ ಮೂವತ್ತೆಂಟು ರೂಪಾಯಿ ಕೆ ಜಿ ಪ್ಯಾಕೆಟ್ ಹಿಟ್ಟಿನಾಗ ಬೀಳ್ತದೆ ರೀ. ಬಟ್ ಇವ್ರು ಖುಲ್ಲಾ ಹಿಟ್ಟು ಕೊಡ್ತಾರಲ್ರಿ ಆಶೀರ್ವಾದ, ಇವ್ರು ಐವತ್ತು ರೂಪಾಯಿ ಕೆ ಜಿ ಕೊಡ್ತಾರೆ ರೀ ಫ್ರೆಂಡ್ಸ. ಒಂದು ಎರಡು ರೂಪಾಯಿ ಎರಡು ರೂಪಾಯಿ ಎಷ್ಟರ ಆಗ್ತದೆ ಅಷ್ಟು. ಮತ್ತೆ ಹೋಗಲ್ಲ ಬಿಡು ಅನ್ಕಿಸ ನಾನು ಸುಮ್ಗಪ್ಪಾಗಿನಿ. ನಮ್ಮ ಇಕ್ಕಣ್ಣು ಟ್ಯೂಷನ್ಗೆ ಹೋಗಿ ಹೋಗ್ಬಂದು ಆಟ ಆಡಿಗ ಈಗ ಓದ್ಕೋತ ಕುಂತಾನ ನೋಡ್ರಿ ಫ್ರೆಂಡ್ಸ. ಮಿಕ್ಕಣ್ಣಂದು ದೋಸ್ತನ ಮನ್ಯಾಗ ಏನೋ ಪೂಜೆ ಮಾಡ್ಯಾರಂತ ಈಗ ಪ್ರಸಾದ್ ತಂದ್ಕೆಸಿ ಕೊಟ್ಟನ ಅವ್ರ ಪಪ್ಪಾಗ, ನನಗೆ, ಚಿಕ್ಕಣ್ಣಗ. ಇದು ನಂದು, ನನಗೆ ಮೂರು ಪೂರಿ ತಂದಾನ, ಚಿಕ್ಕಿಗೆ ಎಡ್ಡೆ ಪೂರಿ ಹಾಕಿಸ್ಕೊಂಬಂದಾನ. ಅವ್ರ ಪಪ್ಪನ ಸಲುವಾಗೂ ಮೂರು ಪೂರಿ ತೊಗೊಂಬಂದ ನೋಡ್ರಿ ಅವ.
ತಿಂದರ್ ಮೇಲೆ ಅಂದ್ರದಾಗ
ಅದೇ ಹೇಳತ್ತೀನಿ ನಾವು ಒಂದೇ, ಅವ್ನು ನಿನ್ನ ಬಲ್ಲಿ ಅಡ್ಡೆ ಬಂದವ ಕೊಟ್ಟಿಗೆಸಿಂದ ಹಾರು ಹೋಗ್ಬಿಟ್ಟನ್ರಿ ಅವ, ಅಲ್ಲೇ ಊಟ ಮಾಡಿ ಬರ್ತೀನ ಅಂತ.
ಇಲ್ಲ, ನಾ ಒಂದ್ ಬೈಟ್ ನಾ ಒಂದ್ ಬೈಟ್ ತಿಂತೀನಿ, ಅವ ಒಂದ್ ಬೈಟ್ ತಿಂತಾನ.
ಈಗ ಸುಮ್ಮ ಸ್ನ್ಯಾಕ್ಸ್ ಆದಂಗೆ ಆಗ್ತದ್ರಿ ಈಗ, ಮತ್ತು ಅಡುಗೆ ಮಾಡಬೇಕು. ಇವ ನೋಡಿ ಎಷ್ಟು ಜಲ್ದಿ ಕೈ ತೊಗೊಂಬಂದ. ಇವನಿಗೆ ಪ್ರಸಾದ ಅಂದ್ರೆ ಇವನಿಗೆ ಭಾಳ ಇಷ್ಟ.
ತೋರಿಸ್ಬ್ಯಾಡ್ರಿ ಇದು, ತೋರಿಸ್ಬ್ಯಾಡ್ರಿ ಇದು. ಇಲ್ಲ ತಿಲ್ಲಕ್ಕಿಲ್ಲ ಜನ ಕೆಳ ನಾಯಿ
ಮಮ್ಮಿಗೆ ಬಟ್ಟೆ ಮಾಡಿಸ್ತಲ್ಲ ಇಲ್ಲ ಇಲ್ಲ ಅಂದ್ರೆ ಓದ್ಲತ್ತೀನಿ.
ಹ್ಞೂ ಈ ಬಟ್ಟೆ ಮಡ್ಸ್ಲತ್ತೀನಿ ನೋಡ್ರಿ ನಾನು. ಮತ್ತಂದ್ರೆ ಅನ್ನಕ್ಕೆ ಇಟ್ಬಿಟ್ಟಿನಿ ಈಗ ಒಂದಿಷ್ಟು ಅನ್ನ, ಮತ್ತಂದ್ರೆ ಬ್ಯಾಳಿ ಸಾರು ಮಾಡ್ಬೇಕಂತ ಅಲ್ಲಕತ್ತೀನಿ ರೀ ಫ್ರೆಂಡ್ಸ್. ನೋಡಮ್ರಿ ಏನೇನು ಮಾಡ್ತೀನೋ ಏನೇನು ಬಿಡ್ತೀನೋ. ನೋಡ್ರಿ ಫ್ರೆಂಡ್ಸ್, ಈಗ ಅನ್ನ ಸಾರು ರೆಡಿ ಆಗ್ಯದ ಊಟಕ್ಕೆ, ಸಂಜೆ ಊಟಕ್ಕೆ. ಸೊ ಬರ್ರಿ ಈಗ ಊಟ ಮಾಡಾಮಿ.